ನಮಸ್ತೆ ಫ್ರೆಂಡ್ಸ್, ಬೆಳಿಗ್ಗೆ ಎದ್ದ ಕೂಡಲೇ ದಯವಿಟ್ಟು ಯಾರು ಕೂಡ ಈ ತಪ್ಪನ್ನು ಮಾಡಲಿಕ್ಕೆ ಹೋಗಬೇಡಿ. ಈ ತಪ್ಪನ್ನು ಮಾಡಿದರೆ ಮನೆಯಲ್ಲಿರುವ ದೇವ ದೇವರ ಆಶೀರ್ವಾದ ಹೋಗಿ ನಿಮ್ಮ ಮನೆಗೆ ದರಿದ್ರ ಬರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ಮನೆಯಿಂದ ಮಹಾಲಕ್ಷ್ಮಿ ಹೊರಗಡೆ ಹೋಗಿ ಜ್ಯೇಷ್ಠ ದೇವಿ ಮನೆ ಒಳಗಡೆ ಬರ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ನೀವು ಹೇಳ್ಬೋದು ಏನಂತ ಹೇಳಿದರೆ, ನಾವು ಕೆಲಸ ಮಾಡಿದರೆ ಮಾತ್ರ, ನಾವು ಕಷ್ಟಪಟ್ಟರೆ ಮಾತ್ರ ನಮ್ಮ ಹತ್ರ ಹಣ ಬರುತ್ತೆ, ಸುಮ್ಮ ಸುಮ್ಮನೆ ಹಣ ಬರುವುದಿಲ್ಲ, ಕೂತ ಕಡೆಗೆ ಹಣ ಬರುವುದಿಲ್ಲ ಅಂತ ಹೇಳ್ಕೊಂಡು. ಹಂಡ್ರೆಡ್ ಪರ್ಸೆಂಟ್ ನಿಜ ಆಯಿತಾ. ನಾವು ಕೆಲಸ ಮಾಡಿದರೆ ಮಾತ್ರ ನಮ್ಮ ಕೈಯಲ್ಲಿ ಹಣ ಬರುತ್ತೆ, ನಮ್ಮ ಕೈಯಲ್ಲಿ ಹಣ ಇರುತ್ತೆ. ಆದರೆ ಉಂಟಲ್ಲ, ಎಲ್ಲರೂ ಕೂಡ ಕಷ್ಟಪಡ್ತಾರೆ, ಆದರೂ ಕೂಡ ಅವ್ರ ಹತ್ರ ಹಣ ಇರುವುದಿಲ್ಲ. ಯಾಕೆ ಯಾಕೆ ಅವರು ತಿಂಗಳ ಕೊನೆಯಲ್ಲಿ ಬೇರೆಯವರ ಹತ್ರ ಕೈ ಚಾಚುವ ಪರಿಸ್ಥಿತಿ ಬರುತ್ತೆ? ಎಲ್ಲರೂ ನೋಡಿ, ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಒಂದು ಲಕ್ಷದ ತನಕ ತಿಂಗಳಿಗೆ ಸಂಬಳ ತಗೊಳ್ತಾರೆ, ಆದರೆ ತಿಂಗಳ ಕೊನೆಯಲ್ಲಿರುವಾಗ ಅವರ ಹತ್ರ ಏನು ಕೂಡ ಹಣ ಉಳಿದಿಲ್ಲ. ಇದಕ್ಕೆ ಕಾರಣವೇ ಆಯ್ತಾ, ನಮ್ಮ ಹತ್ರ ನಾವು ಎಷ್ಟು ಕಷ್ಟಪಟ್ಟು ದುಡಿದ್ರೂ ಕೂಡ ನಮ್ಮ ಕೈಯಲ್ಲಿ ಹಣ ನಿಲ್ಲಿಸ್ಲಿಕ್ಕೆ ಆಗ್ತಾ ಇಲ್ಲ, ನಮ್ಮ ಹತ್ರ ಹಣ ನಿಲ್ಲುವುದಿಲ್ಲ ಅಂತ ಹೇಳ್ಕೊಂಡು. ಆದರೆ ಅದು ನಮ್ಮ ಮನೆಗೆ ಜ್ಯೇಷ್ಠ ದೇವಿ ಅಂದರೆ ದರಿದ್ರ ಲಕ್ಷ್ಮಿ ಬಂದಿದ್ದಾಳೆ ಅಂತ ಹೇಳ್ಕೊಂಡೇ ಅರ್ಥ. ಆದರೆ ಇನ್ನು ಕೆಲವರನ್ನು ನೋಡಿ ಏನಂತ ಹೇಳಿದರೆ, ಅವರಿಗೆ ಸಂಬಳ ಕೂಡ ಕಡಿಮೆ ಇರುತ್ತೆ ಆಯಿತಾ. ಕೆಲವರ ಮನೆಯಲ್ಲಿ ಗಂಡ ಮಾತ್ರ ಕೆಲಸಕ್ಕೆ ಹೋಗ್ತಾರೆ, ಹೆಂಡತಿ ಕೆಲಸಕ್ಕೆ ಹೋಗುವುದಿಲ್ಲ. ಆದರೂ ಕೂಡ ನೆಮ್ಮದಿಯಲ್ಲಿ ಜೀವನ ಮಾಡ್ತಾ ಇರ್ತಾರೆ. ಸಾಲ ಅಂತ ಹೇಳ್ಕೊಂಡು ಇರುವುದೇ ಇಲ್ಲ, ಒಂದು ರೂಪಾಯಿ ಕೂಡ ಸಾಲ ಇರುವುದಿಲ್ಲ. ಅವರಿಗೆ ಎಷ್ಟು ಬೇಕು ನೋಡಿ ಅವರ ಜೀವನಕ್ಕೆ, ಅಷ್ಟು ಅವರ ಹತ್ರ ಹಣ ಇರುತ್ತೆ. ಇದಕ್ಕೆ ಕಾರಣ ಏನಂತ ಹೇಳಿದರೆ, ಅವರು ಈ ತಪ್ಪನ್ನು ಮಾಡೋದಿಲ್ಲ ಆಯಿತಾ. ನೀವು ಲಕ್ಷ ಸಂಬಳ ತಗೊಳ್ಳಿ ಅಥವಾ ಹತ್ತು ಸಾವಿರ ಹದಿನೈದು ಸಾವಿರ ಸಂಬಳ ತಗೊಳ್ಳಿ, ಅದು ಲೆಕ್ಕಕ್ಕೆ ಇಲ್ಲ. ಅದು ನಿಮ್ಮ ತಿಂಗಳ ಕೊನೆಯಲ್ಲಿ ನಿಮಗೆ ಎಷ್ಟು ಕೈಯಲ್ಲಿ ಉಳಿತದೆ ನೋಡಿ, ಅದು ಮಾತ್ರ ಲೆಕ್ಕಕ್ಕೆ ಬರುವುದು. ಜೊತೆಗೆ ನಿಮ್ಮ ಹತ್ರ ಎಷ್ಟು ಸಾಲ ಉಂಟು ನೋಡಿ, ಅದು ಮಾತ್ರ ಲೆಕ್ಕಕ್ಕೆ ಬರುವುದು ಆಯ್ತಾ. ಸಂಬಳ ಎಲ್ಲರೂ ಕೂಡ ತಗೊಳ್ತಾರೆ, ಸಂಬಳ ಉಳಿಸ್ಕೊಳ್ಳಿಕ್ಕೆ ಆಗ್ತದ ಅಂತ ಹೇಳ್ಕೊಂಡು ನೋಡ್ಬೇಕಲ್ಲ. ಆದ್ರೆ ನೋಡಿ, ನಮ್ಮ ಮನೆಗೆ ದರಿದ್ರ ಬರ್ಲಿಕ್ಕೆ, ಕಷ್ಟ ಬರ್ಲಿಕ್ಕೆ ಒಂದಲ್ಲ ಒಂದು ರೀತಿಯಲ್ಲಿ ನಾವೇ ಕಾರಣರಾಗಿರ್ತೇವೆ ಬಿಟ್ರೆ ಪಕ್ಕದ ಮನೆಯವರು ಕಾರಣರಾಗಿರೋದಿಲ್ಲ, ಅಥವಾ ನಮ್ಮ ಸಂಬಂಧಿಕರು ಕಾರಣರಾಗಿರೋದಿಲ್ಲ, ನಮ್ಮ ದೇವರು ಕೂಡ ಕಾರಣರಾಗಿರೋದಿಲ್ಲ, ಬೇರೆ ಯಾರು ಕೂಡ ಕಾರಣರಾಗಿರೋದಿಲ್ಲ. ನಮ್ಮ ದರಿದ್ರವನ್ನು ನಾವೇ ತಂದುಕೊಳ್ತೇವೆ. ಯಾಕಂತ ಹೇಳಿದ್ರೆ ಫಸ್ಟು ನಮಗೆ ಉಂಟಲ್ಲ, ಹಣದ ಬಗ್ಗೆ ಮಾಹಿತಿಯೇ ಇರುವುದಿಲ್ಲ. ನಮಗೆ ಒಂದು ಲಕ್ಷ ಸಂಬಳ ಇದ್ರೂ ಕೂಡ ಒಂದು ಕ ಲಕ್ಷ ಖರ್ಚು ಮಾಡಲಿಕ್ಕೆ ಕೂಡ ಗೊತ್ತುಂಟು, ಒಂದು ಲಕ್ಷಕ್ಕಿಂತ ಜಾಸ್ತಿ ಖರ್ಚು ಮಾಡಲಿಕ್ಕೆ ಕೂಡ ಗೊತ್ತುಂಟು. ನಮಗೆ ಇವತ್ತು ನಾವು ಖುಷಿಯಲ್ಲಿದ್ದರೆ ಸಾಕು, ಮುಂದೆ ನಮ್ಮ ಜೀವನ ಹೇಗೆ ಬೇಕಾದರೆ ಆಗಲಿ. ಇನ್ನು ಕೆಲವರು ಹೇಳ್ತಾರೆ ಏನಂತ ಹೇಳಿದರೆ, ನಾವು ಇವತ್ತು ಬದುಕಿದ್ದೇವೆ, ನಾಳೆ ಬದುಕಿರ್ತೇವೋ ಇಲ್ವೋ ಯಾರಿಗೂ ಗೊತ್ತು, ಇವತ್ತು ಚಂದ ಮಾಡಿ ತಿಂದು ಉಂಡು ಗಟ್ಟಿ ಇದ್ರೆ ಉಂಟಲ್ಲ ಆಯಿತು ಅಂತ ಹೇಳ್ಕೊಂಡು ಹೇಳ್ತಾರಲ್ಲ. ಮುಂದೆ ಕಡೆಗೆ ನಾಳೆ ಕೂಡ ನಿಮ್ಮ ಜೀವನ ಇದ್ದರೆ ನಾಳೆ ಎಂತ ಮಾಡ್ತೀರಾ, ಭಿಕ್ಷೆ ಬೇಡಲಿಕ್ಕೆ ಹೋಗ್ತೀರಾ? <laughs> ನಾನು ಎಲ್ರಿಗೂ ಹೇಳೋದಲ್ಲ, ಕೆಲವರಿಗೆ ಅಂದರೆ ಹೀಗೆ ಹೇಳ್ತಾರೆ ಕೆಲವರು ಆಯಿತಾ. ಇವತ್ತು ನಾವು ಖುಷಿಯಾಗಿದ್ದರೆ ಸಾಕು, ನಾಳೆ ಇದೆಯೋ ಇಲ್ವೋ ಅಂತ ಹೇಳ್ಕೊಂಡು ಯಾರಿಗೆ ಗೊತ್ತು ಅಂತ. ಆದ್ರಿಂದ ಹೇಳ್ತಾ ಇರೋದು, ನಾವು ಈ ತಪ್ಪನ್ನು ಮಾಡುವುದು ಬೇಡ ಅಂತ ಹೇಳ್ಕೊಂಡು. ನೋಡಿ, ನಿಮಗೆ ಎಷ್ಟೇ ಸಂಬಳ ಇರಲಿ, ಅಂದರೆ ನಿಮಗೆ ಎಷ್ಟೇ ಪೇಮೆಂಟ್ ಬರಲಿ, ನೀವು ಏನು ಮಾಡಬೇಕು ಅಂತ ಹೇಳಿದರೆ ಆ ಪೇಮೆಂಟನ್ನು ಮೂರು ಡಿವೈಡ್ ಮಾಡಬೇಕು.
ಒಂದು ನಿಮಗೆ ಬೇಕಾದ ಐಟಮ್ಸ್ಗಳು, ಬಾಡಿಗೆ ಅದೆಲ್ಲ ಕಟ್ಟಲಿಕ್ಕೆ. ಎರಡನೇದು ನಿಮ್ಮದು ಸೇವಿಂಗ್ ಅಂತ ಹೇಳ್ಕೊಂಡು, ಮೂರನೇದು ಎಮರ್ಜೆನ್ಸಿ ಫಂಡ್ ಅಂತ ಹೇಳ್ಕೊಂಡು. ಅಂದರೆ ಹೇಳಲಿಕ್ಕಾಗೋದಿಲ್ಲ, ಎಮರ್ಜೆನ್ಸಿ ಯಾವ ಟೈಮಲ್ಲಿ ಮನೆಯಲ್ಲಿ ಯಾವ ಪರಿಸ್ಥಿತಿ ಬರ್ತದೆ ಅಂತ ಹೇಳ್ಕೊಂಡು ಹೇಳಲಿಕ್ಕಾಗೋದಿಲ್ಲ. ಇವಾಗ ಆರೋಗ್ಯ ಚೆನ್ನಾಗಿರುವವರು ಇನ್ನೊಂದು ಐದು ನಿಮಿಷದಲ್ಲಿ ಆರೋಗ್ಯ ಏನಾಗುತ್ತೆ ಅಂತ ಹೇಳ್ಕೊಂಡು ಹೇಳಲಿಕ್ಕಾಗೋದಿಲ್ಲ. ಅಥವಾ ಹೊರಗಡೆ ನಾವು ಹೊರಗಡೆ ಹೋಗಿರ್ತೇವೆ, ಇವಾಗಿದ್ದು ಗಾಡಿ ಎಲ್ಲ ಎಷ್ಟು ಉಂಟು, ವೆಹಿಕಲ್ ಎಲ್ಲ ಆಕ್ಸಿಡೆಂಟ್ಗಳದ್ದೆಲ್ಲ ನಾವು ಕೇಳಿರ್ತೇವೆ, ಆಯಿತಾ. ಅಪಶಕುನ ಮಾತಾಡೋದು ಅಂತ ಹೇಳ್ಕೊಂಡು ಅಲ್ಲ, ಆಯಿತಾ. ನಾವು ಎಣಿಸ್ಕೊಳ್ಬೇಕೇನಂತ ಹೇಳಿದ್ರೆ ಮುಂದೆ ಯಾವ ಟೈಮ್ ಬಂದರೂ ಕೂಡ ನಾವು ಬೇರೆಯವ್ರ ಹತ್ರ ಕೈ ಚಾಚು ಥರ ಇರಬಾರ್ದು ಅಂತ ಹೇಳ್ಕೊಂಡು ನಮ್ಮ ತಲೆಯಲ್ಲಿ ಇದ್ದರೆ ಉಂಟಲ್ಲ, ನಾವು ಅದಕ್ಕೆ ಹಣ ತೆಗೆದಿರ್ತೇವೆ. ಆದ್ದರಿಂದ ನಿಮ್ಮದು ಹಣ ಸಮ್ ಪೇಮೆಂಟ್ ಬಂದು ಕೂಡಲೇ ನೀವು ಏನು ಮಾಡಬೇಕು ಅಂತ ಹೇಳಿದರೆ, ಫಸ್ಟು ಫಸ್ಟು ಮಾಡಬೇಕಾದ ಕೆಲಸ, ಒಂದು ತಿಂಗಳಿಗೆ ನೋಡಿ ಎಷ್ಟು ನಿಮಗೆ ಹಣ ಸೇವಿಂಗ್ ಮಾಡಲಿಕ್ಕೆ ಆಗ್ತದೆ ನೋಡಿ, ಅಷ್ಟು ಹಣ ಸೇವಿಂಗ್ ಮಾಡಿ. ಮತ್ತು ಎಮರ್ಜೆನ್ಸಿ ಫಂಡ್ ಅಂತ ಹೇಳ್ಕೊಂಡು ಸ್ವಲ್ಪ ಹಣವನ್ನು ನಿಮ್ಮ ಹತ್ತಿರ ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ, ಯಾವ ಸಮಯದಲ್ಲಾದರೂ ಅಗತ್ಯಕ್ಕೆ ಬೀಳುತ್ತೆ. ಮತ್ತೆ ಉಳಿದ ಹಣವನ್ನು ಬಿಂದಾಸಾಗಿ ಖರ್ಚು ಮಾಡಿ, ಖರ್ಚು ಮಾಡಬೇಡಿ ಅಂತ ಹೇಳ್ಕೊಂಡು ಯಾರು ಕೂಡ ಹೇಳುವುದಿಲ್ಲ. ನೀವು ಹಣ ಸೇವಿಂಗ್ ಮಾಡಲಿಕ್ಕೆ ಕಲ್ತ್ರೆ ಮಾತ್ರ, ನೀವು ಹಣ ಉಳಿತಾಯ ಮಾಡಲಿಕ್ಕೆ ಕಲ್ತ್ರೆ ಮಾತ್ರ ಉಂಟಲ್ಲ ಮಹಾಲಕ್ಷ್ಮಿ ನಿಮ್ಮ ಜೊತೆಗೆ ಇರುವುದು. ನಾವು ಎಲ್ಲದೂ ಕೂಡ ನಾವು ನೋಡುವಾಗ ಉಂಟಲ್ಲ ಶ್ರೀಮಂತರ ಥರ ಕಾಣಿಸ್ಬೇಕು, ನಮ್ಮದು ದೊಡ್ಡ ಮನೆ ಇರಬೇಕು, ನನ್ನ ಹತ್ರ ದೊಡ್ಡ ಕಾರ್ ಇರಬೇಕು, ನಾನು ದುಡಿದಿದ್ದೆಲ್ಲ ಇ ಎಮ್ ಐ ಕಟ್ಟಲಿಕ್ಕೆ ಹಾಕ್ತೇನೆ ಅಂತ ಹೇಳಿದರೆ ಉಂಟಲ್ಲ, ನೀವು ಲಾಸ್ಟ್ ತನಕ ಇ ಎಮ್ ಐ ಕಟ್ಕೊಂಡೇ ಕೂತ್ಕೊಳ್ಬೇಕು. ಆಮೇಲೆ ಎಲ್ಲಾದರೂ ಕೆಲಸದಿಂದ ಹೋದರೆ ಅಥವಾ ಕೆಲಸದಿಂದ ಯಾರಾದರೂ ತೆಗ್ದು ಹಾಕಿದ್ರೆ ಉಂಟಲ್ಲ, ನಿಮಗೆ ಇ ಎಮ್ ಐ ಕಟ್ಟಲಿಕ್ಕೆ ಕೂಡ ಇರುವುದಿಲ್ಲ. ಅದನ್ನು ಎತ್ಕೊಂಡು ಹೋಗ್ತಾರೆ ಅವರು, ಬ್ಯಾಂಕ್ನವರು ಬಿಡ್ತಾರಾ? ಆದ್ರಿಂದ ನಾನು ಹೇಳೋದು, ನಿಮಗೆ ಎಷ್ಟು ಅಗತ್ಯ ನೋಡಿ, ಹಾಸಿಗೆ ಎಷ್ಟು ಉಂಟು ನೋಡಿ, ಅಷ್ಟು ಮಾತ್ರ ಕಾಲು ಚಾಚಿ ಅಂತ ಹೇಳ್ಕೊಂಡು. ನೀವು ಬಾಡಿಗೆ ಮನೇಲಿ ಇದ್ದುಂಟಲ್ಲ, ಅದು ಎಷ್ಟು ದೊಡ್ಡ ಮನೆ ಆಗಿದ್ರೂ ಕೂಡ, ತಿಂಗಳಿಗೆ ಇಪ್ಪತ್ತೈದು ಸಾವಿರ ಬಾಡಿಗೆ ಕಟ್ಟುವಂತಹ ಮನೆ ಆಗಿದ್ರೂ ಕೂಡ, ನೀವು ಬಂದವರಿಗೆ ಅದು ನನ್ನ ಬಾಡಿಗೆ ಮನೆ ಅಂತ ಹೇಳ್ಕೊಂಡು ತೋರಿಸ್ಬೇಕು ಬಿಟ್ಟರೆ ನನ್ನ ಸ್ವಂತ ಮನೆ ಅಂತ ಹೇಳ್ಕೊಂಡು ಯಾರಿಗೂ ಕೂಡ ತೋರಿಸ್ಲಿಕ್ಕೆ ಆಗುದಿಲ್ಲ. ಬಾಡಿಗೆ ಮನೆ ಬಾಡಿಗೆ ಮನೆಯೇ, ಸ್ವಂತ ಮನೆ ಸ್ವಂತ ಮನೆ. ಅದ್ರ ಬದಲು ಉಂಟಲ್ಲ, ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟು ಬಾಡಿಗೆ ಮನೆಯಲ್ಲಿ ಇರುವುದಕ್ಕಿಂತ ಒಂದು ಹತ್ತು ಸಾವಿರದ ಒಳಗಡೆ ಇರುವ ಮನೆಯನ್ನು ಇದ್ದರೆ ನೀವೇನಾಗುತ್ತೆ ಅಂತ ಹೇಳಿದ್ರೆ ಹದಿನೈದು ಸಾವಿರ ಉಳಿತದೆ. ಪ್ರತಿ ತಿಂಗಳು ಹದಿನೈದು ಸಾವಿರ ಹದಿನೈದು ಸಾವಿರ ತೆಗೆದು ಇಟ್ಕೊಂಡ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಮುಂದೆ ಎಲ್ಲಾದರೂ ಒಂದು ಪುಟ್ಟ ಜಾಗ ತಗೊಂಡು ನಮ್ಮದು ಪುಟ್ಟ ಸ್ವಂತ ಮನೆ ಅಂತಾದರೂ ಮಾಡ್ಕೋಬಹುದು ಅಂತ ಹೇಳ್ಕೊಂಡು ನಾನು ಹೇಳೋದು. ಆಮೇಲೆ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ರು, ನೀವು ಎಂತ ಬೇಕಾದರೂ ಮಾಡ್ಕೊಳ್ಳಿ. ನೋಡಿ, ಇವತ್ತಿನ ವಿಡಿಯೋದ ವಿಷಯಕ್ಕೆ ಬರುವ, ಯಾಕೆ ನಾನು ಅದನ್ನು ಹೇಳಿದೆ ಅಂತ ಹೇಳಿದ್ರೆ, ತುಂಬ ಜನ ಹೇಳ್ತಾರೆ ಏನಂತ ಹೇಳಿದ್ರೆ, ನಾನು ಎಷ್ಟು ದೇವರ ಪೂಜೆ ಮಾಡಿದ್ರು ಕೂಡ ನಮಗೆ ಮಹಾಲಕ್ಷ್ಮಿ ಒಲಿಯುವುದೇ ಇಲ್ಲ, ನಮಗೆ ಸಾಲ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ಕೊಂಡು ಹೇಳ್ತಾರಲ್ಲ, ಅದಕ್ಕೆಲ್ಲ ಕಾರಣ ನಾವೇ, ಬೇರೆ ಯಾರೂ ಅಲ್ಲ. ಆದ್ರಿಂದ ಹೇಳ್ತಾ ಇರೋದು, ನಮಗೆ ದರಿದ್ರ ಬರಲಿಕ್ಕೆ ನಾವೇ ಕಾರಣ, ಪಕ್ಕದ ಮನೆಯವರಲ್ಲ ಅಂತ ಹೇಳ್ಕೊಂಡು, ಆಯ್ತಾ. ಇವಾಗ ಯಾವ ತಪ್ಪುಗಳನ್ನು ನಾವು ಬೆಳಿಗ್ಗೆ ಎದ್ದ ಕೂಡಲೇ ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾ ಹೋಗ್ತೇನೆ. ನೋಡಿ, ಇವಾಗ ಮೊದಲನೇ ತಪ್ಪು ಯಾವುದು ಮಾಡಬಾರ್ದು ಅಂತ ಹೇಳಿದರೆ, ಬೆಳಿಗ್ಗೆ ಎದ್ದ ಕೂಡಲೇ ಕನ್ನಡಿಯನ್ನು ನೋಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾರು ಕೂಡ ಇಷ್ಟು ದಿವಸ ನಿಮಗೆ ಅಭ್ಯಾಸ ಇದ್ದಿದ್ರೆ, ಅಂದರೆ ಬೆಳಿಗ್ಗೆ ಎದ್ದ ಕೂಡಲೇ ಕನ್ನಡಿ ನಾನು ಎಷ್ಟು ಚಂದ ಇದ್ದೇನೆ ಅಂತ ಹೇಳ್ಕೊಂಡು ಮುಖ ನೋಡ್ಕೊಳ್ತೀರಲ್ವ, ಅದು ನೋಡ್ಕೊಳ್ಳುವ ಅಭ್ಯಾಸ ಇದ್ದರೆ ದಯವಿಟ್ಟು ಆ ಅಭ್ಯಾಸವನ್ನು ಬಿಟ್ಟು ಬಿಡಿ. ಯಾಕಂತ ಹೇಳಿದರೆ ನೀವು ಬೆಳಿಗ್ಗೆ ಎದ್ದ ಕೂಡಲೇ ಕನ್ನಡಿ ನೀವು ನೋಡಿದರೆ ಏನಾಗುತ್ತೆ ಅಂತ ಹೇಳಿದರೆ ನಿಮಗೆ ದೌರ್ಭಾಗ್ಯ ಬರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ, ಕಷ್ಟ ಬರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಜೊತೆಗೆ ಯಾವ ವ್ಯಕ್ತಿ ನೋಡಿ ಬೆಳಿಗ್ಗೆ ಎದ್ದ ಕೂಡಲೇ ಕನ್ನಡಿ ನೋಡ್ತಾರೆ, ಅವರಿಗೆ ದರಿದ್ರ ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅವರು ಯಾವ ವಿಷಯದಲ್ಲೂ ಕೂಡ ಮುಂದೆ ಬರ್ಲಿಕ್ಕಾಗೋದಿಲ್ಲ, ಅವರು ಏಳಿಗೆ ಆಗುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ.
ಆದ್ರಿಂದ ಉಂಟಲ್ಲ, ನೀವು ಬೆಳಿಗ್ಗೆ ಎದ್ದ ಕೂಡಲೇ ಕನ್ನಡಿ ನೋಡಲಿಕ್ಕೆ ಹೋಗಬೇಡಿ. ಒಂದು ಅರ್ಧ ಗಂಟೆ ಎಲ್ಲ ಆದ ನಂತರ ಬೇಕಾದರೆ, ಎದ್ದು ಅರ್ಧ ಗಂಟೆ ಆದ ನಂತರ ಬೇಕಾದರೆ ಕನ್ನಡಿ ಮುಂದೆ ಕೂತ್ಕೊಳ್ಳಿ. ಅದಕ್ಕಿಂತ ಮುಂಚೆ ನೀವು ಯಾವ ಕಾರಣಕ್ಕೂ ಕೂಡ ಎದ್ದ ಕೂಡಲೇ ಕನ್ನಡಿ ನೋಡಲಿಕ್ಕೆ ಹೋಗಲೇಬೇಡಿ. ಇವಾಗ ಎರಡನೇ ತಪ್ಪು ಯಾವುದು ಮಾಡಬಾರ್ದು ಅಂತ ಹೇಳಿದ್ರೆ, ಎದ್ದ ಕೂಡಲೇ ಊಟ ಅಥವಾ ತಿಂಡಿ ಕೂಡ ತಿನ್ನಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯ್ತಾ? ಆ ತಪ್ಪನ್ನು ಕೂಡ ಮಾಡಬಾರ್ದು ಅಂತ ಹೇಳ್ಕೊಂಡು, ಜೊತೆಗೆ ಹಾಸಿಗೆ ಮೇಲೆ ಕೂತ್ಕೊಂಡು ಕಾಫಿ ಕುಡಿಯೋದು, ಆಯ್ತಾ, ಮತ್ತೆ ತಿಂಡಿ ತಿನ್ನೋದು, ಊಟ ಮಾಡೋದು, ಆ ಅಭ್ಯಾಸವನ್ನು ಕೂಡ ಇದ್ರೆ ಬಿಡಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ಆದಷ್ಟು ನಿಮ್ಮ ಹತ್ರ ಡೈನಿಂಗ್ ಟೇಬಲ್ ಇದ್ರೆ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಊಟ ಮಾಡಿ. ಇಲ್ಲ ಅಂತ ಹೇಳಿದ್ರೆ ಚಕ್ಕರೆ ಮೊಟ್ಟೆ ಹಾಕೊಂಡು ನೆಲದಲ್ಲಿ ಕೂತ್ಕೊಂಡು ಆರಾಮಾಗಿ ಊಟ ಮಾಡಿ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಊಟ ಮಾಡಿದ್ದು ಕೂಡ ಜೀರ್ಣ ಆಗುತ್ತೆ. ಆರೋಗ್ಯದ ಸಮಸ್ಯೆ ಉಂಟು, ಸೊಂಟ ನೋವು ಅಂತ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ಅಂತಹ ಎಲ್ಲ ಸಮಸ್ಯೆ ಕೂಡ ಗುಣ ಆಗುತ್ತೆ, ಆಯ್ತಾ? ಆದ ಕಾರಣದಿಂದಲೇ ನೋಡಿ, ಹಿಂದಿನ ಕಾಲದವರು ಉಂಟಲ್ಲ, ನೆಲದ ಮೇಲೆ ಕೂತ್ಕೊಂಡೇ ಊಟ ಮಾಡ್ತಾ ಇದ್ರು. ಅವ್ರು ಎಷ್ಟು ಶಕ್ತಿ ಇತ್ತು ನೋಡಿ ಅವ್ರಿಗೆ, ಹೇಗಿದ್ರು. ಇವಾಗ ನಮಗೆ ಉಂಟಲ್ಲ, ಎಲ್ಲ ಕೂತಲ್ಲೇ ಆಗಬೇಕು, ಆಯ್ತಾ? ಮುಂಚಿನ ಕಾಲದಲ್ಲಿ ನಾವು ನೆಲದ ಮೇಲೆ ಇಟ್ಟು, ಆಯ್ತಾ, ಪ್ಲೇಟನ್ನು ಅಥವಾ ಬಾಳೆಲೆಯನ್ನು ನೆಲದಲ್ಲಿ ಇಟ್ಟು ಊಟ ಮಾಡ್ತಾ ಇದ್ವಿ. ಇವಾಗ ಭಿಕ್ಷುಕರ ರೀತಿಯಲ್ಲಿ ಕೈಯಲ್ಲಿ ಇಟ್ಕೊಂಡು ಊಟ ಮಾಡುವ ಪರಿಸ್ಥಿತಿ ಬಂದಿದೆ. ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಅದೇ ನಾನು ಹೇಳಿದ್ದು, ದೌರ್ಭಾಗ್ಯವನ್ನು ನಮಗೆ ನಾವೇ ತರ್ಕೊಳ್ತಿದ್ದೇವೆ ಅಂತ ಹೇಳ್ಕೊಂಡು. ಮೂರನೇದು ತಪ್ಪು ಯಾವುದು ಮಾಡಬಾರ್ದು ಅಂತ ಹೇಳಿದ್ರೆ, ಎದ್ದ ಕೂಡಲೇ, ಆಯ್ತಾ, ನಮ್ಮ ಭಾಗ್ಯವನ್ನೇ ನಾವೇ ಬೈಕೊಳ್ಬಾರ್ದು. ಏನಂತ ಹೇಳಿದ್ರೆ, ಅಯ್ಯೋ ನಂದು ಎಂಥ ಹಣೆ ಬರವೇನು, ಇನ್ನು ನಮಗೆ ಎಂತ ಇವತ್ತು ಬೆಳಿಗ್ಗೆ ಎದ್ದಿದ್ದೇನೆ, ಇವತ್ತು ಎಂತೆಲ್ಲ ಕೇಳಲಿಕ್ಕೆ ಉಂಟೇನೋ ಬೇರೆಯವ್ರ ಹತ್ರ, ಯಾರ ಹತ್ರ ಎಂತೆಲ್ಲ ಅನುಭವಿಸ್ಲಿಕ್ಕೆ ಉಂಟೇನೋ, ಇವತ್ತು ನಮ್ಮ ಮನೆಯಲ್ಲಿ ಎಂತೆಲ್ಲ ಆಗ್ತದೋ, ಆಯಿತಾ, ರಣರಂಗ ಆಗ್ತದೋ, ಯುದ್ಧಕಾಂಡ ಆಗುತ್ತೋ ಯಾರಿಗೆ ಗೊತ್ತು, ಆಯಿತಾ, ನಾನು ಹೋದ ಕೆಲಸ ಒಳ್ಳೇದಾಗ್ತದೋ ಕೆಟ್ಟದಾಗ್ತದೋ ಯಾವುದು ಕೂಡ ನನಗೆ ಗೊತ್ತಿಲ್ಲ ಅಂತ ಹೇಳ್ಕೊಂಡು ನಿಮ್ಮ ಬೈ ದೌರ್ಭಾಗ್ಯವನ್ನು ನೀವೇ ಬೈಕೊಂಡ್ರೆ, ನಿಮಗೆ ನೀವೇ ಬೈಕೊಂಡ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಆ ದಿನ ಎಲ್ಲ ನೀವು ಏನು ಎಣಿಸಿದ್ದೀರ ನೋಡಿ ಅದೇ ರೀತಿಯಲ್ಲಿ ಹೋಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನಿಮಗೆ ಒಳ್ಳೇದಾಗೋದಿದ್ರೂ ಕೂಡ ನೀವು ಹೇಳ್ಕೊಂಡಿದ್ದೀರಲ್ವಾ, ಇವತ್ತು ನನಗೆ ಏನಾಗುತ್ತೋ ಏನೋ, ಒಳ್ಳೇದಾಗ್ತದೋ ಕೆಟ್ಟದಾಗ್ತದೋ ಅಂತ, ಅದು ಒಳ್ಳೇದಾಗೋದಕ್ಕಿಂತ ಕೆಟ್ಟದಾಗೋದೇ ಜಾಸ್ತಿ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ ಕಾರಣಕ್ಕೆ ಯಾರು ಕೂಡ ನಿಮ್ಮ ಬೆಳಿಗ್ಗೆ ಎದ್ದ ಕೂಡಲೇ ನಿಮ್ಮ ನಿಮ್ಮನ್ನು ನೀವೇ ಬೈಕೊಳ್ಳೋದು, ಅಥವಾ ನಿಮ್ಮ ಮನೆಯವರಿಗೆ ಬೈಯೋದು, ಅಥವಾ ನಿಮ್ಮ ದೌರ್ಭಾಗ್ಯವನ್ನು ನೀವೇ ಎಳ್ಕೊಳ್ಳೋದು, ನಾವೇ ಕರ್ಕೊಳ್ಳೋದು, ಅದೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಎದ್ದ ಕೂಡಲೇ ಏನು ಮಾಡಬೇಕು ಅಂತ ಹೇಳಿದರೆ, ಫಸ್ಟು ಬ್ರಷ್ ಮಾಡಿಕೊಂಡು ಬರ್ತಿರಲ್ಲ, ದೇವರಿಗೆ ಕೈ ಮುಗಿದು, ಈ ದಿವಸ ನೀವು ನೀವು ನನಗೆ ಕೊಟ್ಟಿದ್ದೀರಲ್ಲ, ಈ ದಿವಸ ಎಲ್ಲ ನನಗೆ ಚೆನ್ನಾಗಿ ಹೋಗ್ತದೆ ಅಂತ ಹೇಳ್ಕೊಂಡು ನನಗೆ ನಂಬಿಕೆ ಉಂಟು, ನಾನು ಎಂತೆಲ್ಲ ಎಣಿಸಿದೆ ನೋಡಿ ಕೆಲಸ, ಅದೆಲ್ಲ ಕೆಲಸ ಜಯ ಆಗುತ್ತೆ, ನನಗೆ ಜಯ ಸಿಗುತ್ತೆ ಅಂತ ಹೇಳ್ಕೊಂಡು ಎಣಿಸ್ಕೊಳ್ಳಿ. ಆವಾಗ ನೋಡಿ ಆ ದಿನ ಎಲ್ಲ ಒಳ್ಳೇದ ರೀತಿಯಲ್ಲೇ ಹೋಗ್ತದೆ. ಅದನ್ನು ಬಿಟ್ಕೊಂಡು ನಿಮಗೆ ನೀವೇ ಬೈಕೊಂಡು ಕೆಲಸಕ್ಕೆ ಹೋಗುವುದೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಇವಾಗ ನಾಲ್ಕನೇದು ಏನಂತ ಹೇಳಿದರೆ, ನಿಮ್ಮ ಬೆಳಗ್ಗಿನ ಕೆಲಸ ಎಲ್ಲ ಒಳ್ಳೇದಾಗಬೇಕು, ನೀವು ಕೆಲಸ ಮಾಡಿದಕ್ಕೆಲ್ಲ ಜಯ ಸಿಗಬೇಕು ಅಂತ ಹೇಳಿದರೆ ಏನು ಮಾಡಬೇಕು ಅಂತ ಹೇಳಿದರೆ, ರಾತ್ರಿ ಮಲಗುವಕ್ಕಿಂತ ಮುಂಚೆ ಉಂಟಲ್ಲ, ನೀವು ಏನು ಮಾಡಬೇಕು ಅಂತ ಹೇಳಿದರೆ, ಒಂದು ತಾಮ್ರದ ಲೋಟ ಅಥವಾ ತಾಮ್ರದ ತಂಬಿಗೆಯಲ್ಲಿ ಒಂದು ತುಂಬ ನೀರು ತುಂಬಿ ಇಟ್ಕೊಳ್ಳಿ, ಆಯಿತಾ? ಲೋಟದಲ್ಲಾಗಲಿ ತಂಬಿಗೆಯಲ್ಲಾಗಲಿ ಇಟ್ಕೊಳ್ಳಿ. ಅದನ್ನು ಮಾರನೇ ದಿವಸ ಬೆಳಿಗ್ಗೆ ಎದ್ದ ಕೂಡಲೇ, ಆಯಿತಾ, ಬ್ರಷ್ ಮಾಡೋದಕ್ಕಿಂತ ಮುಂಚೆ ನೀವು ಆ ನೀರನ್ನು ಕುಡಿಬೇಕು. ಕುಡಿದ್ರೆ ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮ ಯೌವನ ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ನಿಮಗೆ ವಯಸ್ಸಾಗಿದ್ದು ಕೂಡ ವಯಸ್ಸಾದ ರೀತಿಯಲ್ಲಿ ಕಾಣಿಸುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ನೀವು ಏನೆಲ್ಲ ಎಣಿಸ್ತೀರ ನೋಡಿ ಅದೆಲ್ಲ ಕೆಲಸ ಆಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ.
ಮತ್ತೆ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ದೇಹದಲ್ಲಿ ಎನರ್ಜಿ ಕೂಡ ಇರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಜೊತೆಗೆ ಮಹಾಲಕ್ಷ್ಮಿಯ ಆಶೀರ್ವಾದ ಕೂಡ ಇರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ಯಾವ ವಸ್ತುವಿನ ಮೇಲೆ ಕೈ ಇಟ್ಟಿದ್ರೆ ಅಂದ್ರೆ ಹಾಗೆಲ್ಲ ಆಯ್ತಾ, ಕೈ ಇಟ್ಟದ ಕೂಡ ಅದು ಚಿನ್ನ ಆಗುದು ಅದೆಲ್ಲ ಕತೆ ಎಲ್ಲ ಆಯ್ತು, ಹಾಗಲ್ಲ. ನೀವು ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಎಣಿಸಿದಿರ ನೋಡಿ, ಅದಕ್ಕೆಲ್ಲ ಜಯ ಸಿಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ಪ್ರತಿದಿನ ಉಂಟು ರಾತ್ರಿ ಮಲಗುವಾಗ ಒಂದು ಲೋಟ ನೀರು ಅಂದ್ರೆ ತಾಮ್ರದ ಲೋಟದಲ್ಲಿ ನೀರಿಟ್ಕೊಂಡು ಬೆಳಿಗ್ಗೆ ಎದ್ದ ಕೂಡಲೇ ನೀರನ್ನು ಕುಡಿಯುವ ಅಭ್ಯಾಸ ಮಾಡಿಕೊಳ್ಳಿ. ಇವಾಗ ಐದನೇದು ಏನು ಕೆಲಸ ಮಾಡಬೇಕು ಅಂತ ಹೇಳಿದರೆ, ಬೆಳಿಗ್ಗೆ ಎದ್ದ ಕೂಡಲೇ ಉಂಟಲ್ಲ, ನೀವು ಆದಷ್ಟು ದೇವರ ಮುಖವನ್ನು ನೋಡಿ, ನಿಮ್ಮ ಮುಖವನ್ನು ನೀವು ನೋಡ್ಕೊಳ್ಳೋದಲ್ಲ, ಮೊಬೈಲ್ ನೋಡೋದಲ್ಲ. ಬೆಳಿಗ್ಗೆ ಎದ್ದ ಕೂಡಲೇ ದೇವರ ಮುಖವನ್ನು ನೋಡಿ. ನೀವು ಬ್ರಷ್ ಮಾಡಲಿಲ್ಲ ಅಂತ ಹೇಳಿದ್ರೆ ದೂರದಿಂದ ನೀವು ಅಂದರೆ ಬೇಕಾದರೆ ನಿಮ್ಮ ಮನೆಯ ಲಿವಿಂಗ್ ರೂಮಲ್ಲೇ ಬೇಕಾದರೆ ಒಂದು ಫೋಟೋ ಇಡಿ ದೇವರದು, ಎದ್ದ ಕೂಡಲೇ ನೋಡುವ ರೀತಿಯಲ್ಲಿ ಇರಬೇಕಂತ ಹೇಳ್ಕೊಂಡು. ದೇವರ ಮನೆಗೆ ಹೋಗಿ ನೋಡಬೇಕು ಅಂತ ಹೇಳ್ಕೊಂಡು ಇಲ್ಲ, ಎದ್ದ ಕೂಡಲೇ ಒಂದು ದೇವರ ಫೋಟೋ ನೋಡಿ. ಜೊತೆಗೆ ಏನು ಮಾಡಬೇಕು ಅಂತ ಹೇಳಿದರೆ, ನೀವು ಎದ್ದ ಕೂಡಲೇ ಭೂಮಿಗೆ ಒಂದು ನಮಸ್ಕಾರ ಮಾಡಬೇಕು ಆಯಿತಾ. ನೀವು ಯಾವ ಫ್ಲೋರಲ್ಲಿ ಬೇಕಾದರೆ ಇರಿ, ಭೂಮಿಗೆ ನಮಸ್ಕಾರ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಆ ದಿವಸ ಎಲ್ಲ ನಿಮ್ಮದು ಕಾರ್ಯ ಒಳ್ಳೇದಾಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ಆರನೇ ತಪ್ಪು ಏನು ಮಾಡಬಾರ್ದು ಅಂತ ಹೇಳಿದ್ರೆ, ಮನೆಯ ಬಾಗಿಲಲ್ಲಿ ಚಪ್ಪಲಿಯನ್ನು ಬಿಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ನಿಮ್ಮ ಮನೆಯಿಂದಲೇ ಮಹಾಲಕ್ಷ್ಮಿ ಒಳಗಡೆ ಬರಬೇಕಲ್ಲ, ಮಹಾಲಕ್ಷ್ಮಿಗೆ ಅವಮಾನ ಮಾಡಿದ ಆ ರೀತಿಯಲ್ಲಿ ಇರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನಿಮಗೆ ಚಪ್ಪಲಿ ಇಡಬೇಕಾದ್ರೆ ಯಾವುದಾದ್ರೂ ಒಂದು ಜಾಗವನ್ನು ಮಾಡಿ, ಮನೆಯ ಮೇಯ್ನ್ ಡೋರ್ ಎದುರುಗಡೆನೇ ಇಡ್ಲಿಕ್ಕೆ ಹೋಗ್ಬಿಡಿ. ಬಿಟ್ಕೊಳ್ಳಿ, ಮುಖ್ಯ ದ್ವಾರದ ಆ ಕಡೆ ಬಲಭಾಗದಲ್ಲೂ ಇರಬಾರ್ದು, ಎಡಭಾಗದಲ್ಲೂ ಇರಬಾರ್ದು. ನಿಮಗೆ ಜಾಗ ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ದೂರದಲ್ಲಾದರೂ ಇಡಿ ಆಯ್ತಾ, ಒಂದು ಬಾಕ್ಸ್ಗಾದರೂ ಹಾಕಿ ಸೈಡಲ್ಲಿ ಇಡಿ. ಅದನ್ನು ಬಿಟ್ಕೊಂಡು ನಿಮ್ಮ ಮೇಯ್ನ್ ಡೋರ್, ನೀವು ಅಲ್ಲೇ ಹೊಸ್ತಿಲು ಬರ್ತೀರಾ, ರಂಗೋಲಿ ಹಾಕ್ತೀರಾ, ಅರಿಶಿನ ಕುಂಕುಮ ಹಾಕ್ತೀರಾ, ಮಹಾಲಕ್ಷ್ಮಿ ಅಂತ ಹೇಳ್ಕೊಂಡು ಹೊಸ್ತಿಲಿಗೆ ಪೂಜೆ ಮಾಡ್ತೀರಾ, ಅದ್ರ ಎದುರುಗಡೆನೇ ಚಪ್ಪಲಿ ರಾಶಿಯನ್ನು ಹಾಕಿರ್ತೀರ. ಅದು ಕೆಲವ್ರದ್ದು ಚಪ್ಪಲಿ ಒಂದು ಹೀಗೆ ಇದ್ರೆ ಒಂದು ಹೀಗೆ ಇರ್ತದೆ, ಒಂದು ಇಲ್ಲಿದ್ರೆ ಇನ್ನೊಂದು ಎಲ್ಲೋ ಇರ್ತದೆ, ಒಂದು ಚಪ್ಪಲಿ ಕಿತ್ತೋಗಿ ಇರ್ತದೆ ಆಯ್ತಾ. ಈಗ ನೂರು ರೂಪಾಯಿಗೆಲ್ಲ ಚಪ್ಪಲಿ ಸಿಗ್ತದೆ ಆಯ್ತಾ, ನೀವೇನು ತುಂಬ ದೊಡ್ಡದು ಹಣ ಕೊಡ್ಬೇಕಂತ ಇಲ್ಲ, ನೂರು ರೂಪಾಯಿಗೆ ಚಪ್ಪಲಿ ಸಿಕ್ಕಿರ್ತದೆ. ಆದ್ರೂ ಕೂಡ ಆ ಚಪ್ಪಲಿ ಹರಿದೋಗಿದ್ರೆ ಅದನ್ನೇ ರಿಪೇರಿ ಮಾಡ್ಕೊಂಡು ಹೊಲ್ದು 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 ಹಾಕ್ಕೊಳ್ತಾ ಇರ್ತಾರೆ. ಅವ್ರದ್ದು ಜೀವನ ಕೂಡ ಹಾಗೆ ಇರುತ್ತೆ. ನಿಮ್ಮ ಚಪ್ಪಲಿ ನೋಡಿ ಹೇಗೆ ಇರ್ತದೆ ನೋಡಿ, ಅದೇ ರೀತಿಯಲ್ಲಿ ನಿಮ್ಮ ಜೀವನ ಇರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಹಾಗಂತ ಹೇಳ್ಕೊಂಡು ದಿನಕ್ಕೊಂದೊಂದು ಚಪ್ಪಲಿ ಹಾಕಿ ತಿರುಗಿ ಅಂತ ಹೇಳ್ಕೊಂಡು ಹೇಳೋದಲ್ಲ. ತುಂಬಾ ಹರಿದಿದೆ, ಅದು ಯೂಸ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಕೊಂಡು ಆದ್ರೆ ಅದನ್ನು ಪುನಃ ಪುನಃ ಹೊಲಿದು ಹಾಕೊಳ್ಬೇಡಿ ಆಯ್ತಾ. ಒಂದು ಸಲ ಹರಿದು ಹೋದ ನಂತರ ಅದು ಬಿಸಾಕಿ ಹೊಸ ಚಪ್ಪಲಿಯನ್ನು ತಕೊಂಡು ಬನ್ನಿ ಆಯ್ತಾ. ಮತ್ತೆ ಮನೆಯ ಮುಖ್ಯ ದ್ವಾರದ ಎದುರುಗಡೆ ಇಡ್ಲಿಕ್ಕೆ ಹೋಗ್ಬೇಡಿ. ಚಪ್ಪಲಿ ಇಡುವಾಗ ಎರಡು ಒಟ್ಟಿಗೆ ಇಡಿ ಆಯ್ತಾ, ಒಟ್ಟಿಗೆ ಇಡಿ. ಅದನ್ನು ಬಿಟ್ಟು ಉಂಟಲ್ಲ ನೀವು ಉಲ್ಟಾ ಚಪ್ಪಲಿ ಇಡ್ಲಿಕ್ಕೆ ಹೋಗ್ಬೇಡಿ, ಒಂದು ಮೇಲೆ ಒಂದು ಕೆಳಗಡೆ ಮಾಡ್ಲಿಕ್ಕೆ ಹೋಗ್ಬೇಡಿ. ನಿಮ್ಮ ದೌರ್ಭಾಗ್ಯ ಒಳ್ಳೇದಾಗ್ತಾ ಇದೆಯಾ ಇಲ್ವಾ ಅಂತ ಹೇಳ್ಕೊಂಡು ತಿಳ್ಕೊಳ್ಬೇಕಾದ್ರೆ ನೀವು ಚಪ್ಪಲಿಯಿಂದ ತಿಳ್ಕೊಳ್ಬಹುದು ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾಕಂತ ಹೇಳಿದ್ರೆ ಇವಾಗ ನೀವು ದೇವಸ್ಥಾನಕ್ಕೆ ಹೋದುವಾಗ ಚಪ್ಪಲಿ ಬಿಡುವ ಜಾಗ ಇರುತ್ತೆ ಆಯ್ತಾ, ಪ್ರತಿಯೊಂದು ದೇವಸ್ಥಾನದಲ್ಲಿ ಕೂಡ ಇರ್ತಾರೆ. ನೀವು ಏನ್ ಮಾಡಿ ಅಂತ ಹೇಳಿದ್ರೆ, ನೀವು ಚಪ್ಪಲಿಯನ್ನು ಉಂಟಲ್ಲ ಒಂದು ಆ ಕಡೆ ಈ ಕಡೆ ಅಂದ್ರೆ ಸರಿಯಾಗಿ ಕೊಡ್ಲಿಕ್ಕೆ ಹೋಗ್ಬಿಡಿ, ಚಪ್ಪಲಿ ಆ ಕಡೆ ಈ ಕಡೆ ಮಾಡಿಕೊಂಡು ಚಪ್ಪಲಿ ಕೊಡಿ. ಇಲ್ಲ ಅಂತ ಹೇಳಿದ್ರೆ ಉಲ್ಟಾ ಇಡಿ.
ಒಂದು ವೇಳೆ ಆ ಚಪ್ಪಲಿ ತಗೊಂಡ ವ್ಯಕ್ತಿ ಉಂಟಲ್ಲ, ಆ ಚಪ್ಪಲಿಯನ್ನು ನೀವು ಅಂದರೆ ಉಲ್ಟ ಕೊಟ್ಟ ಚಪ್ಪಲಿಯನ್ನು ಅವರು ನೇರವಾಗಿ ಮಾಡಿಟ್ರೆ ಅಥವಾ ಉಲ್ಟ ಹಾಕಿರುವ ಚಪ್ಪಲಿಯನ್ನು ಅದನ್ನು ಸರ್ತ ಮಾಡಿ ಅಂದರೆ ಒಂದೇ ರೀತಿಯಲ್ಲಿ ಬರುವ ಹಾಗೆ ಮಾಡಿಟ್ರೆ ಇನ್ನು ಮುಂದೆ ನೀವು ಆ ದೇವಸ್ಥಾನಕ್ಕೆ ಹೋಗಿ ಬಂದ ನಂತರ ನಿಮ್ಮ ಜೀವನ ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಒಂದು ವೇಳೆ ನೀವು ಯಾವ ರೀತಿಯಲ್ಲಿ ಕೊಟ್ಟಿದ್ದೀರಿ ನೋಡಿ, ಅದೇ ರೀತಿಯಲ್ಲಿ ಇಟ್ಕೊ ಇಟ್ಟಿದ್ರು ಚಪ್ಪಲಿ ಅಂತ ಹೇಳ್ಕೊಂಡಾದ್ರೆ ನೀವು ಹಾಗೆ ಇರ್ತೀರಾ ಅಂತ ಹೇಳ್ಕೊಂಡು ಹೇಳ್ತಾರೆ. ನೋಡಿ, ಚಪ್ಪಲಿಯಿಂದ ಕೂಡ ನಮ್ಮ ಜೀವನ ಚೇಂಜ್ ಆಗ್ತದೆ ಅಂತ ಹೇಳ್ಕೊಂಡು ನೋಡ್ಲಿಕ್ಕಾಗುತ್ತೆ. ಮತ್ತೆ ಆರನೇದು ತಪ್ಪು ಯಾವುದು ಮಾಡಬಾರ್ದು ಅಂತ ಹೇಳಿದರೆ, ಸಾರಿ ಏಳನೇದು ತಪ್ಪು ಯಾವುದು ಮಾಡಬಾರ್ದು ಅಂತ ಹೇಳಿದರೆ, ದೋಸೆ ಮಾಡಿದ ಕಾವಲಿಯನ್ನು ಕೂಡ ಉಲ್ಟ ಇಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ತವಾವನ್ನು ಯಾವತ್ತು ನೇತಾಕಿ ಇಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ, ಉಲ್ಟ ಇಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಆಯಿತಾ? ನೀವು ದೋಸೆ ಎಲ್ಲ ಮಾಡ್ತಿರಲ್ಲ, ದೋಸೆ ಮಾಡಿ ಆದ ನಂತರ ಏನು ಮಾಡಿ ಅಂತ ಹೇಳಿದ್ರೆ ಕಾವಲಿಯನ್ನು ನೇರವಾಗಿ ಇಡಿ, ಆಯಿತಾ? ಅದಕ್ಕೆ ಧೂಳೆಲ್ಲ ಬೀಳ್ತದೆ ಅಂತ ಹೇಳ್ಕೊಂಡು ಇದ್ರೆ ಉಂಟಲ್ಲ, ಅದಕ್ಕೆ ಒಂದು ಏನಾದರೂ ಬಟ್ಟಲು ಏನಾದರೂ ಮುಚ್ಚಿ ಇಡಿ, ಅದನ್ನು ಬಿಟ್ಕೊಂಡು ಉಂಟಲ್ಲ ಯಾವ ಕಾರಣಕ್ಕೂ ಕೂಡ ದೋಸೆ ಮಾಡಿ ಆದ ನಂತರ ಹಂಚನ್ನು ಅಂದರೆ ಕಾವಲಿಯನ್ನು ಉಲ್ಟ ಇಡಲಿಕ್ಕೆ ಹೋಗಬೇಡಿ. ತವವನ್ನು ನೇತಾಕಿ ಗೋಡೆ ಮೇಲೆ ಮೊಳೆಗೆ ಆಗಲಿ ಅಥವಾ ಬೇರೆ ಕಡೆ ಆಗಲಿ ನೇತಾಕಿ ಇಡಲಿಕ್ಕೆ ಹೋಗಬೇಡಿ, ನಿಮ್ಮ ಜೀವನ ಕೂಡ ನೇತಾಡ್ತಾ ಇರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಈ ತಪ್ಪನ್ನು ಕೂಡ ಮಾಡಲಿಕ್ಕೆ ಹೋಗಬೇಡಿ. ಮತ್ತು ನೀವು ಎಣ್ಣೆಯಲ್ಲಿ ಯಾವುದಾದ್ರೂ ಆಹಾರ ಮಾಡಿದರೆ, ಆಯಿತಾ, ಎಣ್ಣೆಯಲ್ಲಿ ಕರೆದಿರುವ ಆಹಾರವನ್ನು ಮಾಡಿದರೆ, ಬೋಂಡ ಆಗಿರಲಿ, ಬಜ್ಜಿ ಆಗಿರಲಿ, ಬೇರೆ ಯಾವುದೇ ಬೇಕಾದರೆ ಎಣ್ಣೆಯಲ್ಲಿ ಪೂರಿ ಆಗಿರಲಿ, ಏನೇ ಬೇಕಾದರೂ ಮಾಡಿರಿ, ಆ ಎಣ್ಣೆ ಆರಿದ ಕೂಡಲೇ, ಆಯಿತಾ, ಅಂದರೆ ನೀವು ಕಾವಲಿಯಲ್ಲಿ ಎಣ್ಣೆಯನ್ನು ಬಿಸಿ ಮಾಡಿರ್ತೀರಲ್ಲ, ಆ ಎಣ್ಣೆ ಆರಿದ ಕೂಡಲೇ ಅದರದ್ದು ಬಾಟಲ್ಗೆ ಹಾಕಿಡಿ. ಆ ಎಣ್ಣೆಯನ್ನು ಹಾಗೇ ಇಡಲಿಕ್ಕೆ ಹೋಗಬೇಡಿ, ಅದು ಕೂಡ ನಿಮ್ಮ ಮನೆಗೆ ಉಂಟಲ್ಲ ಜ್ಯೇಷ್ಠ ದೇವಿ ಬರುವ ಹಾಗೆ ಮಾಡ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ, ನಿಮ್ಮ ಮನೆಗೆ ದರಿದ್ರ ಬರುವ ಹಾಗೆ ಮಾಡ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ಈ ವಿಷಯದಲ್ಲೂ ಕೂಡ ತುಂಬ ಜಾಗ್ರತೆಯಾಗಿರಬೇಕು. ಇವಾಗ ನೀವು ಹೊರಗಡೆ ಹೋಗಬೇಕಾದ್ರೆ, ನೀವು ಸ್ಕೂಲ್ಗೆ ಬೇಕಾದರೆ ಹೋಗಿ, ಕಾಲೇಜ್ಗೆ ಬೇಕಾದರೆ ಹೋಗಿ, ಕೆಲಸಕ್ಕೆ ಬೇಕಾದರೆ ಹೋಗಿ, ಎಲ್ಲಿ ಬೇಕಾದರೆ ಹೋಗಿ, ನಿಮಗೆ ಒಳ್ಳೇದಾಗಬೇಕು ಅಂತ ಹೇಳಿದರೆ ಸ್ವಲ್ಪ ಅಕ್ಕಿಯ ಕಾಳಿಗೆ ಸ್ವಲ್ಪ ಅರಶಿನ ಕುಂಕುಮವನ್ನು ಮಿಕ್ಸ್ ಮಾಡಿಕೊಂಡು, ಅಂದರೆ ನೀವು ಮಂತ್ರಾಕ್ಷತೆ ಅಂತ ಹೇಳ್ಕೊಂಡು ಎಣಿಸ್ಕೊಂಡು, ರಾಘವೇಂದ್ರ ಸ್ವಾಮಿಯ ಮಂತ್ರಾಕ್ಷತೆ ಅಂತ ಎಣಿಸ್ಕೊಂಡು ಸ್ವಲ್ಪ ಅದನ್ನು ನೀವು ನಿಮ್ಮ ಜೇಬಲ್ಲಿ ಹಿಡ್ಕೊಂಡು ಜೇಬಲ್ಲಿ ಹಿಡ್ಕೊಂಡು ಹೋದರೆ ಏನಾಗುತ್ತೆ ಅಂತ ಹೇಳಿದರೆ ನಿಮಗೆ ಆ ಇದು ಹೋದ ಕೆಲಸ ಒಳ್ಳೇದಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ಶುಭವಾಗಿ ಹೋಗಿ ಲಾಭವಾಗಿ ಮನೆಗೆ ಬರ್ತೀರಾ ಅಂತ ಹೇಳ್ಕೊಂಡು ಹೇಳ್ತಾರೆ. ಇನ್ನು ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ತುಂಬ ದೃಷ್ಟಿ ಬೀಳುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ಆಯ್ತಾ. ಏನು ಮಾಡಿದ್ರು ಕೂಡ ಆರೋಗ್ಯದ ಸಮಸ್ಯೆ ಬರೋದು, ಯಾವುದಾದ್ರೂ ಒಂದು ಸಮಸ್ಯೆ ಬರುತ್ತೆ ಮನುಷ್ಯರ ಕೆಟ್ಟ ದೃಷ್ಟಿಯಿಂದ ಅಂತ ಹೇಳ್ಕೊಂಡಾದ್ರೆ ನೀವು ಏನು ಮಾಡ್ಬೋದು ಅಂತ ಹೇಳಿದ್ರೆ ತುಂಬ ಸುಲಭ. ಇಂಗಿದು ಪೌಡ್ರ್ ಬರುತ್ತಲ್ಲ, ಇಂಗಿದು ಪೌಡ್ರ್ ಅಥವಾ ಕಲ್ಲು ಇಂಗು ಬರುತ್ತಲ್ಲ, ಈ ಅಂಟು ಇಂಗು ತಗೊಳ್ಳಿಕ್ಕೆ ಹೋಗಬೇಡಿ, ಕಲ್ಲು ಇಂಗು ಅಥವಾ ಪೌಡ್ರ್ ಥರ ಬರುತ್ತಲ್ಲ ಆ ಇಂಗನ್ನು ತಗೊಳ್ಳಿ. ನಿಮ್ಮ ಗಂಡ ಕೆಲಸಕ್ಕೆ ಹೋಗುವಾಗ ಏನು ಮಾಡಿ ಅಂತ ಹೇಳಿದರೆ ಅದನ್ನು ಚಿಕ್ಕ ಒಂದು ಇದರಲ್ಲಿ ಪೇಪರಲ್ಲಿ ಸುತ್ತಿ ಉಂಟಲ್ಲ ಅವರದ್ದು ಪರ್ಸಲ್ಲಿ ಅಥವಾ ಅವರದ್ದು ಜೇಬಿಗೆ ಹಾಕಿಡಿ, ಆಯಿತಾ. ನೀವು ಹೊರಗಡೆ ಹೋಗುವವರಾಗಿದ್ದರೆ ನಿಮ್ಮ ಸೆರಗು, ಆಯಿತಾ, ಚೂಡಿದಾರಾದರೂ ಹಾಕೊಳ್ತೀರಲ್ವ, ಅದಕ್ಕೆ ವೇಲ್ ಹಾಕೋ ದುಪ್ಪಟ್ಟ ಹಾಕೊಳ್ತೀರಲ್ವ, ಆ ದುಪ್ಪಟ್ಟದ ತುದಿಗೆ ಒಂದು ಗಂಟನ್ನು ಮಾಡಿ. ಮಕ್ಕಳು ಸ್ಕೂಲ್ಗೆ ಹೋಗುವಾಗ ಅವರಿಗೂ ಕೂಡ ಹಾಗೆ ಒಂದು ಸ್ವಲ್ಪ ಒಂದು ಸಣ್ಣ ಗಂಟನ್ನು ಮಾಡಿ ಉಂಟಲ್ಲ ಅವರದ್ದು ಬ್ಯಾಗಲ್ಲಿ ಹಾಕಿಬಿಡಿ. ಅದನ್ನು ಪುನಃ ಅವರು ಮನೆಗೆ ಬರುವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ ಆ ಅದನ್ನು ನೀವು ಇಂಗನ್ನು ಕಟ್ಟಿ ಕೊಟ್ಟಿದ್ದೀರ ನೋಡಿ, ಅದನ್ನು ಎಸಿಬೇಕು, ಮನೆ ಒಳಗಡೆ ತಗೊಬರಬಾರ್ದು, ಆಯ್ತಾ. ಅವ್ರ ಹತ್ರ ಹೇಳಿ, ಈ ಜಾಗದಲ್ಲಿ ನಾನು ಇಟ್ಟಿದ್ದೇನೆ, ನೀವು ಮನೆ ಒಳಗಡೆ ಬರೋಕ್ಕಿಂತ ಮುಂಚೆ ಎಸ್ದು ಬಾ ಅಂತ.
ಹೀಗೆ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ ಯಾವ ಕಾರಣಕ್ಕೂ ಕೂಡ ನಮಗೆ ದೃಷ್ಟಿ ಬಳು ಬೀಳುವುದಿಲ್ಲ. ಯಾರಾದರೂ ನಿಮಗೆ ವಾಮಾಚಾರ ಮಾಡಲಿಕ್ಕೆ ನೋಡ್ತಾ ಇದ್ದರೆ ಅಥವಾ ನಿಮ್ಗೆ ಏನಾದರೂ ಕೆಟ್ಟದು ಮಾಡ್ತಾ ಮಾಡಲಿಕ್ಕೆ ಅಥವಾ ವಶೀಕರಣ ಮಾಡಲಿಕ್ಕೆ ಎಲ್ಲ ನೋಡ್ತಾ ಇದ್ರೆ ಉಂಟಲ್ಲ, ಅದೆಲ್ಲ ತಾಗುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ನೀವು ಇನ್ನು ನಾಳೆಯಿಂದ ಏನು ಮಾಡಿ ಅಂತ ಹೇಳಿದರೆ, ಹೊರಗಡೆ ಹೋಗುವಾಗ ಒಂದು ಚಿಕ್ಕದೊಂದು ಸ್ವಲ್ಪ, ತುಂಬ ತುಂಬ ಅಲ್ಲ, ಸ್ವಲ್ಪ ಇಂಗನ್ನು ತಗೊಂಡು ಅದನ್ನು ಒಂದು ಗಂಟು ಕಟ್ಟಿ ನಿಮ್ಮ ಜೊತೆಗೆ ಇಟ್ಕೊಂಡು ಬಂದು ಹೋಗಿ. ಬರುವಾಗ ಮನೆ ಒಳಗಡೆ ತಗೊಬರಬೇಡಿ, ಹೊರಗಡೆ ಎಸೆದು ಮನೆ ಒಳಗಡೆ ಬನ್ನಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ಬೆಳಿಗ್ಗೆ ಎದ್ದ ಕೂಡಲೇ ಯಾವ ತಪ್ಪು ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನಂಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.